ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. Sayankala Express, ಇದು ಜನಪರ.
ರೈತ ದೇಶದ ಬೆನ್ನೆಲುಬು ಅಂತಕ್ಕಂಥ ವಿಚಾರವನ್ನ ಸಾಕಷ್ಟು ಬಾರಿ ರಾಜಕಾರಣಿಗಳು, ಸರ್ಕಾರದ ಪ್ರತಿನಿಧಿಗಳು ಹೇಳ್ತಾನೆ ಇರ್ತಾರೆ. ಆದರೆ ಇವತ್ತು ರೈತರ ಪರಿಸ್ಥಿತಿ ಅಧೋಗತಿಗೆ ಬಂದಿದೆ ಅನ್ನೋದಕ್ಕೆ ಉದಾಹರಣೆ ಇಲ್ಲಿದೆ. ವೀಕ್ಷಕರೇ, ಇವತ್ತು ನಾವು ರೈತರ ಪರಿಸ್ಥಿತಿ ಏನಾಗಿದೆ ಮತ್ತು ಯಾವ ರೀತಿ ಅವರಿಗೆ ತೊಂದರೆಯಾಗಿದೆ ಮತ್ತು ಬೆಳೆ ನಷ್ಟಗಳು ಏನೆಲ್ಲ ಕಷ್ಟದಲ್ಲಿ ಈ ರೈತ ಇದ್ದಾನೆ ಅನ್ನೋದನ್ನ ಅವರಿಗೆ ಕೇಳೋಣ ಬನ್ನಿ. ಸರ್, ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಇವತ್ತು ನೀವು ಪ್ರತಿಭಟನೆಯನ್ನ ಕೈ ಕ್ರಮ ಕೈಗೊಂಡಿದ್ದೀರಿ, ಯಾಕೆ ಈ ಪ್ರತಿಭಟನೆ?
ಹೌದು ಸರ್. ಸರ್, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಮುಂಗಾರು ಹಂಗಾಮಿನಲ್ಲಿ ಉತ್ತಮ ಮಳೆ ಆಯಿತು ಸರ್. ಆ ಮಳೆಯ ಪರಿಣಾಮದಿಂದ ಎಲ್ಲ ರೈತರು ಹರ್ಷದಿಂದ ಏನಪ್ಪಾ ಅಂದ್ರೆ ಶೇಕಡ ಎಪ್ಪತ್ತು ಭಾಗ ವಿಜಯಪುರ ಜಿಲ್ಲೆಯಲ್ಲಿ ತೊಗರಿ ಬಿತ್ತನೆ ಮಾಡಿದ್ರು ಸರ್. ಆದ್ರೆ ಮುಂದೆ ಕ್ರಮೇಣ ಮಳೆ ಕೊರತೆ ಆಯಿತು. ಕೊರತೆ ಆದ್ಮೇಲೆ ಏನಪ್ಪಾ ಅಂದ್ರೆ ಬೆಳೆ ಚೆನ್ನಾಗಿ ಬಂತು. ಮುಂದೆ ಏನಪ್ಪಾ ಅಂದ್ರೆ ಮಂಜು ಬಿತ್ತು. ಈ ಒಂದು ಕಳೆದ ಒಂದು ತಿಂಗಳ ಹಿಂದ್ಗಡೆ ವಿಜಯಪುರ ಜಿಲ್ಲೆಯಲ್ಲಿ ಸಂಪೂರ್ಣವಾಗಿ ಮಂಜು ಬಿದ್ದ ಪರಿಣಾಮವಾಗಿ ಕಾಪು ಉದುರೋಯ್ತು.
ಅಂದ್ರೆ ದ್ರಾಕ್ಷಿ ಬೆಳೆ ಬೆಳೆದ ಬಗ್ಗೆ ಹೇಳ್ತಾ ಇದ್ದೀರಿ ನೀವು. ಇದು ತೊಗರಿ ಹಾ
ದ್ರಾ ತೊಗರಿ ಮತ್ತು ದ್ರಾಕ್ಷಿ ಎರಡೂ ಸರ ಸಂಪೂರ್ಣವಾಗಿ ಕಾಪು ಉದುರೋಯ್ತು. ಇದರ ವರದಿಯ ಅಧ್ಯಯನ ತರಿಸ್ಕೊಡ್ರಿ ಅಂತೇಳಿ ನಾವು ತೋಟಗಾರಿಕೆ ಇಲಾಖೆ ಮತ್ತು ಕೃಷಿ ಇಲಾಖೆಯವರಿಗೆ ಹೇಳಿದ್ರೆ ನಾಮಕವಾಸ್ತೆ ಒಂದೆರಡು ತೋ ತೋಟಗಳಿಗೆ ವಿಸಿಟ್ ಮಾಡಿದ್ರೆ ಹೊರತು ಯಾವುದೋ ವಾಸ್ತವ ಸತ್ಯಾಂಶ ಸತ್ಯಾಂಶವನ್ನು ಪಡಿಲಿಲ್ಲ. ಅದಕ್ಕೆ ಇವತ್ತು ನಮ್ಮ ನೋವಾಗಿದೆ. ಇದು ಇನ್ನು ಹದಿನೈದು ದಿನಗಳೆಲ್ಲ ದಾಟಿದ್ರೆ ತೊಗರಿ ಬಿತ್ತನೆ ಆಗ್ತದ, ಕಟಾವ್ ಆಗ್ತದೆ. ಈ ಕಟಾವು ಆದ್ಮೇಲೆ ಇವರು ಬಯಲು ಜಮೀನದೊಳಗೆ ಹೋಗಿ ಏನ್ ಮಾಡ್ತಾರೆ ಇವರು ಇಲಾಖೆಯವರು, ಸರ್ಕಾರ ಏನ್ ವರದಿ ತರಿಸ್ಕೊಳ್ತಾರ? ಅದಕ್ಕೆ ನಾವು ಎಚ್ಚೆತ್ತುಕೊಂಡು ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಬೃಹತ್ ಪ್ರತಿಭಟನೆ ಮೂಲಕ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮುಖಾಂತರ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಮನವಿ ಸಲ್ಲಿಸ್ತಾ ಇದ್ದೀವಿ.
ಅಂದ್ರೆ ಅಂದ್ರೆ ಈ ರೈತರ ಸಮೀಕ್ಷೆ ಏನ್ ಮಾಡಿದಾರಲ್ಲ, ಈಗ ಹೋಗಿ ಬಂದು ರೈತರ ಒಂದು ಹೊಲಗಳಿಗೆ ಭೇಟಿ ನೀಡಿ, ಇದು ಪಾರದರ್ಶಕವಾಗಿ ಆಗಿಲ್ಲ ಅಂತೀರಿ ನೀವು?
ಹೌದು ಹೌದು ಸರ್, ಆಗಿಲ್ಲ ಸರ್, ಪಾರದರ್ಶಕ ಆಗಿಲ್ಲ. ಸುಮ್ಮನೆ ಕಾಟಕ ನಾಮಕವಾಸ್ತೆ. ಈಗ ರೈತ ಸಂಘದವರು ಏನು ಕೇಳಂಗಿಲ್ಲ ನಮಗ, ಏನು ಏನಾದ್ರೂ ಅವ್ರು ನಮ್ಮ ವಿರುದ್ಧ ಏನಪ್ಪಾ ಪ್ರತಿಭಟನೆ ಮಾಡ್ತಾರ ಅನ್ನೋ ಕಾರಣಕ್ಕೋಸ್ಕರ ಹೋಗಿ ನಾಮಕವಾಸ್ತೆ ಮಾಡಿದಾರೆ ಸರ್.
ಇದು ಇದು ಯೋಚನೆ ಮಾಡ್ತಕ್ಕಂಥ ವಿಚಾರ ವೀಕ್ಷಕರೇ.
ವಾಸ್ತವ ಅಲ್ಲ.
ರೈತರಿಗೆ ನಾಮಕವಾಸ್ತೆ ಅಂತಂದ್ರೆ ಕೆಲವೊಂದು ತನಗೆ ಬೇಕಾದಂಥ ಹೊಲಗಳಿಗೆ ಭೇಟಿ ನೀಡಿ ಎಲ್ಲೋ ಒಂದ್ ಕಡೆ ರೈತರನ್ನ ದಾರಿ ತಪ್ಪಿಸುವಂತಹ ಕೆಲಸ ನಡೀತಾ ಇದೆ ಅಂತಕ್ಕಂಥದ್ದು. ಬನ್ನಿ, ಇನ್ನು ಕೆಲವೊಂದು ರೈತರನ್ನ ಕೇಳೋಣ, ಯಾವ ರೀತಿ ಬೆಳೆ ನಷ್ಟ ಆಗಿದೆ ಸರ್, ಹೆಂಗೆ ಅಂತಕ್ಕಂಥದ್ದು.
ಸರ್, ಈ ವಾತಾವರಣ ನೋಡಿದರೆ ದ್ರಾಕ್ಷಿ ಬೆಳೆಯಲ್ಲಿ ಕೊಳೆ ರೋಗವನ್ನು ಜಾಸ್ತಿ ಆಗಿದೆ. ಅದೇ ರೀತಿಯಲ್ಲಿ ಯಾವ ಔಷಧನ ಹೊಡೆದ್ರು ಅದನ್ನು ನಿಯಂತ್ರಣಕ್ಕೆ ಬರ್ತಾ ಇಲ್ಲ. ಅದಕ್ಕಾಗಿ ರಾತರು ರೈತರು ಕಂಗಾಲಾಗಿದ್ದಾರೆ. ರೈತರು ಕಂಗಾಲಾದರೆ ಮನೆಯಲ್ಲಿ ಮ ಕುಟುಂಬಗಳು ಹೇಗೆ ನಡೆಸೋದು ರೈತ ಅನ್ನುವಂಥ ಪರಿಸ್ಥಿತಿಯಲ್ಲಿ ಇದ್ದಾಗ ನಮ್ಮ ರಾಜ್ಯದ ರೈತ ಸಂಘದ ಅಥವಾ ಜಿಲ್ಲಾ ರೈತ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ಶಂಕರಗೌಡರು ಈ ಈ ಹೋರಾಟಕ್ಕೆ ಕರೆಯನ್ನು ಕೊಟ್ಟಿದ್ದಾರೆ. ಆ ಹೋರಾಟಕ್ಕೆ ಕರೆಯನ್ನು ಕೊಟ್ಟಾಗ ಎಲ್ಲ ರೈತರು ಆ ಬಲವನ್ನು ತೋರಿಸಿದ್ದಾರೆ.
ಈಗ ಪ್ರಮುಖವಾಗಿ ನಾನು ಕೇಳ್ತಾ ಇರೋದೇನೆಂದ್ರೆ, ಅಲ್ಲಿ ಬೆಳೆ ನಷ್ಟ ಯಾವ ರೀತಿ ಆಗಿದೆ, ಅಲ್ಲಿ ಯಾವ ರೀತಿ ನೀವು ಬೆಳೆದ್ರಿ, ಏನು ಇನ್ವೆಸ್ಟ್ಮೆಂಟ್ ಮಾಡಿದ್ರಿ?
ಬಹಳಷ್ಟು ಇನ್ವೆಸ್ಟ್ಮೆಂಟು ಅದು ಹೇಳೋಕ್ಕಾಗಲ್ಲ ಸರ್ ರೈತರಿಂದ. ಯಾಕಂತ ಕೇಳಿದ್ರೆ ವಾತಾವರಣ ತಕ್ಕಂತೆ ರೈತರು ಅದನ್ನು ಖರ್ಚನ್ನು ಮಾಡಬೇಕಾಗ್ತಾ ಇದೆ. ಅದಕ್ಕೆ ಕೊಳೆ ರೋಗ ಬಂದು ದ್ರಾಕ್ಷಿಯಲ್ಲಿರ್ತಕ್ಕಂಥ ಗೊನೆಗಳನ್ನು ಎಲ್ಲವೂ ಕರಗಿ ಹೋಗಿಬಿಟ್ಟಿದೆ.
ದ್ರಾಕ್ಷಿ ಏನು ಪ್ರಮುಖವಾಗಿ ವಿಜಯಪುರ ಜಿಲ್ಲೆ ಏನು ದ್ರಾಕ್ಷಿ ಬೆಳೆಗಾರರ ಒಂದು ಕಣಜದ ನಾಡು ಅಂತಕ್ಕಂಥ ಹೆಸರುವಾಸಿಯಾಗಿದೆ. ಅಂಥದ್ರ ಮಧ್ಯೆ ಈ ದ್ರಾಕ್ಷಿ ಬೆಳೆಗಾರನಿಗೆ ಇಂಥ ಒಂದು ಸಂಕಷ್ಟ ಎದುರಾಗಿದೆ ಅಂದ್ರೆ ಒಂದು ದುರಂತವೇ ಅನ್ನಬಹುದು. ಪ್ರಮುಖವಾಗಿ ನಾನು ಕೇಳ್ತಾ ಇದ್ದೀನಿ, ಇಲ್ಲಿಯ ಈ ಸದ್ಯ ದ್ರಾಕ್ಷಿ ಬೆಳೆಗಾರರಿಗೆ ಏನು ಪ್ರಮುಖವಾಗಿ ಯಾವ ರೀತಿ ನೀವು ಪರಿಹಾರವನ್ನ ಕೊಡಬೇಕು ಅಂತೀರಿ ಮತ್ತು ಸರ್ಕಾರಕ್ಕೆ ಏನು ಆಗ್ರಹ ಇದೆ ನಿಮ್ದು?
ಏನು ಪರಿಹಾರ ಕೊಡ್ಬೇಕು ಸರ್ ಅದು. ಮತ್ತು ದ್ರಾಕ್ಷಿ ಜಿ ಪಿ ಎಸ್ ಮಾಡ್ತಾರೆ ಬಂದವರು, ಪಾಳ ಮಾ ಪಾಳ ಹತ್ ಹಾಕ್ತಾರೆ. ಮೂರು ನೂರ ತೊಂಬತ್ತು ನಮ್ದು ಸರ್ವೆ ನಂಬರ್, ಅಮೀನ್ ಸಾಬ್ ಸುಲ್ತಾನ್ ಸಾಬ್ ಶಾಣಿ ನಮ್ಮ ಸರ್ವೆ ನಂಬರ್ ಮೂರು ತೊಂಬತ್ತು. ಬಂದಲ್ಲಿ ದ್ರಾಕ್ಷಿ ಐತಿ ಎರಡು ಎಕರೆ, ಬಂದು ಪಾಳ ಹತ್ ಹಾಕ್ತಾರೆ ಅಲ್ಲಿ ದ್ರಾಕ್ಷಿ ಒಳಗೆ. ಮತ್ತು ಅದಕ್ಕೆ ಏನು ಪರಿಹಾರ ಐತೆ ಮಾಡಂದ್ರೆ ಮಾಡಂಗಿಲ್ಲ ಅವರು. ನಾವು ತೋಟಗಾರಿಕೆ ಇಲಾಖೆ ಕೇಳೋಣ, ಬರ್ತೇವೆ ಬರ್ತೇವೆ ಅಂತ ಹೇಳ್ತಾರೆ, ಬರೀ ಆಶ್ವಾಸನೆ ಮಾಡ್ತಾರೆ.
ಮತ್ತು ನೀವು ದ್ರಾಕ್ಷಿ ಬೆಳೆ ವಿಮಾ ಪಾಲಿಸಿಯನ್ನ ಮಾಡಿದಿರಿ, ಅದಕ್ಕೆ ಏನು ಪರಿಹಾರ ಕೊಟ್ಟಿದೆಯಾ ಇಲ್ಲ ಅಂತ?
ಏನು ಪರಿಹಾರ ಕೊಟ್ಟಾರ, ಕಡಿಮೆ ಕೊಟ್ಟಾರ್ರಿ.
ಎಷ್ಟು ಕೊಟ್ಟಿದ್ದಾರೆ
ಮೂವತ್ತೆಂಟು ಸಾವಿರ ರೂಪಾಯಿ ಕೊಟ್ಟಾರ ಒಟ್ಟು ಕೊಡುದೇ. ಎಕರೆ ಎಕರೆಗೆ ಮೂವತ್ತೆಂಟು ಸಾವಿರ ರೂಪಾಯಿ ಕೊಟ್ಟಾರ ನಮ್ಗೆ ತ ನಮ್ಮ ತಾಲೂಕಿಗೆ.
ಎಕರೆಗೆ?
ಮತ್ತು ಉಳ್ಕಿದ ಒಂದು ಲಕ್ಷ ಅರವತ್ತು ಸಾವಿರ ಆ ಕಡೆ ಹೆಚ್ಚು ಕೊಟ್ಟಾರ್ರಿ.
ಯಾವ ತಾಲೂಕಿಗೆ?
ಈ ತಿಕೋಟ ತಿಕೋಟಾಗೆ ಕೊಟ್ಟಾರ್ರಿ.
ಹೆಚ್ಚಾಗಿ ತಿಕೋಟ ಭಾಗದಲ್ಲಿ ಆಗಿದೆ, ನಿಮ್ ಕಡೆ ಆಗಿಲ್ಲ.
ಹಾಂ ಹಾಂ ನಮ್ಮ ತರ್ವಿ, ನಮ್ಮ ಬಿಜಾಪುರ ತಿಕೋಟ ತಾಲೂಕು ನಮ್ದು ರೀ.
ಯಾವ ತಾಲೂಕು ಬರುತ್ತೆ ನಿಮ್ದು?
ನಮ್ಮ ತರ್ವಿ ಬಬಲೇಶ್ವರ ಮತಕ್ಷೇತ್ರ ಹೆಚ್ಚೈತಿ. ನಮ್ಮ ಸಿಟಿ, ನಮ್ಮ ಸಿಟಿ ಮತಕ್ಷೇತ್ರ ನಮ್ದು ತರ್ವಿ.
ಅಂದ್ರೆ ತುರ್ವಿ ಮತಕ್ಷೇತ್ರ, ವಿಜಯಪುರ ನಗರ ಮತಕ್ಷೇತ್ರ ಅದು.
ಹಾಂ ಹಾಂ.
ವಿಜಯಪುರ ನಗರ ಮತಕ್ಷೇತ್ರಕ್ಕೆ ಕಡಿಮೆ ಕೊಡಲಾಗಿದೆ, ಬೇರೆ ಕಡೆ ಹೆಚ್ಚು ಕೊಟ್ಟಿದ್ದಾರೆ ಅಂತಕ್ಕಂಥ ಒಂದು ಆರೋಪ ಇದೆ. ಇನ್ನು ಪ್ರಮುಖವಾಗಿ ಯಾವ ರೀತಿ ತಾವು ಹೇಳಕ್ ಬಯಸ್ತೀರಿ ಸರ್?
ನಮಸ್ಕಾರ ಸರ, ನಾವು ತೊರೆಯಿಂದ ಮಾತಾಡೋದು ಎಚ್ ಮಲ್ಗಾರ್ ರೀ.
ಹೇಳ್ರಿ.
ನಮ್ದು ದ್ರಾಕ್ಷಿ ಇದೆ ಸರ, ಮೂರು ಎಕರೆಯಿಂದ ನಾಲ್ಕು ಎಕರೆ. ಅದು ಕೊಳೆ ರೋಗ ಬಿತ್ತು ಸರ. ಎರಡು ದಿನ ಮೂರು ದಿನ ಮಳೆ ಆಗಿಸಿಂದ ಅಕಾಲಿಕ ಮಳೆಯಾಗಿ ಒಟ್ಟು ಕೊಳೆ ರೋಗ ಅಂದ್ರೆ ಒಟ್ಟು ಗುಣಿ ಖಾಲಿ ಆಗ್ಯದ ಸರ. ಖಾಲಿ ಆಗ್ಯದ. ತೋಟಗಾರಿಕೆ ಇಲಾಖೆಯವ್ರು ಬಂದು ಇನ್ಸ್ಪೆಕ್ಷನ್ ಮಾಡಂದ್ರೆ ಆ ಆಫೀಸ್ ಹಚ್ಚಿರಿ, ಈ ಆಫೀಸ್ ಹಚ್ಚಿರಿ, ಇದು ಹೇಳ್ತಾರೆ ಸರ್ ಅವ್ರು.
ಅಂದ್ರೆ ಈಗ ನಿಮ್ಗೆ ಬಂದ್ ಹೋಗಿದ್ದಾರೆ ತೋಟಗಾರಿಕೆ ಬೆಳೆಯನ್ನ ಅವರು ಪರಿಷ್ಕರಣೆ ಮಾಡಿ ಒಂದು ಹಂತಕ್ಕೆ ವಿಮಾ ಪಾಲಿಸಿಯನ್ನ ನಿಮ್ಗೆ ದುಡ್ಡು ಕೊಡಬೇಕು ಅಂತ ಹೇಳಿ ಒಂದು ಸರ್ಕಾರ ಪ್ಲಾನ್ ಮಾಡ್ಕೊಂಡು ಕುಂತಿದೆ. ಇದು ನಿಮಗೆ ಎಷ್ಟರ ಮಟ್ಟಿಗೆ ಪಾರದರ್ಶಕವಾಗಿದೆಯಾ, ಸತ್ಯ ಇದೆಯಾ, ಏನ್ ಆಗಬೇಕಾಗಿದೆ?
ನಮಗೆ ಸರ ಈಗ ಒಂದು ಪ್ಲಾಟ್ ಒಂದೊಂದು ಹೋಗ್ಯದ ಸರ. ಅದು ಆ ಸೆಪ್ಟೆಂಬರ್ ಹೊಡೆದಿದ್ದು. ಈ ಅಕ್ಟೋಬರ್ ಚಾಟ್ನಿ ಹೊಡೆದ್ರೆ ನಾವು ನಮ್ಮದು ಇದ್ರಾಗ ಕುಂತಂದ್ರಿ ಅವ್ರು ಅವ್ರ ಟಾರ್ಗೆಟ್ದಾಗ ಅವ್ರ ಟಾರ್ಗೆಟ್ ಅಕ್ಟೋಬರ್ ಒಂದನೇ ತಾರೀಕು ಹೊಡೆದ್ರು. ಕೊಳೆ ರೋಗ ಬಂಸಿಂದ ಪೂರ್ತಿ ಖಾಲಿ ಆಯ್ತು ರೀ ಗೊನ್ನಿ ರೀ.
ಇದು ಇದಿಷ್ಟು ರೈತರ ಪರಿಸ್ಥಿತಿ, ಅಂದ್ರೆ ದ್ರಾಕ್ಷಿ ಬೆಳೆಗಾರರ ಪರಿಸ್ಥಿತಿ ಇದು ಇಷ್ಟಾಗಿದೆ. ಇನ್ನು ಪ್ರಮುಖವಾಗಿ ಏನಂತಂದ್ರೆ ಇಲ್ಲಿಯ ಒಂದು ತೊಗರಿ ಬೆಳೆಗಾರರ ಪರಿಸ್ಥಿತಿ ಏನಾಗಿದೆ? ಒಂದ್ ಕಡೆ ನೀವು ನೋಡ್ತಾ ಇದ್ದಾರೆ ತೊಗರಿ ಬೆಳೆಗಾರರು ಬೆಳೆಗಾರರು ತುಂಬಾ ಕಂಗಾಲಾಗಿರ್ತಕ್ಕಂಥದ್ದು. ಸರ್, ಯಾವ ರೀತಿ ತಮ್ಮ ಹೆಸರು?
ಸಂಗನಗೌಡ ಬಿರಾದರ್ ಅಂತ ಹೇಳಿ ಸರ್, ಮುಳಸಾವಳಗಿ.
ಯಾವ ಊರು ಸರ್? ಯಾವ ಊರಿಂದ? ಮುಳಸಾವಳಗಿ ಗ್ರಾಮದಿಂದ, ಅಂದ್ರೆ ಸಿಂದಗಿ ತಾಲೂಕು ದೇವರಹಿಪ್ಪರಗಿ ತಾಲೂಕಿನ ಮುಳಸಾವಳಗಿ ಗ್ರಾಮದಿಂದ ಬಂದಿದ್ದಾರೆ ಸರ್.
ನಾನು ಪಿ ಕೆ ಪಿ ಸಾ ದೇವರಹಿಪ್ಪರಗಿ ತಾಲೂಕು
ಹೇಳಿ ಸರ್.
ಸಂಗನಗೌಡ ಬಿರಾದರ್ ಅಂತ ಹೇಳಿ ಸರ್. ಸರ್, ಈಗ ನಮ್ಮ ರೈತ ಸಂಪರ್ಕ ಕೇಂದ್ರದಿಂದ ಹಾಗೂ ನಮ್ಮ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ವತಿಯಿಂದ ನಾವು ಎರಡು ಬಗೆ, ಒಂದು ಟಿ ಎಸ್ ಆರ್ ತ್ರೀ ಅನ್ನೋದು, ಇನ್ನೊಂದು ಜಿ ಆರ್ ಜಿ, ಎರಡೂ ಬೀಜಗಳನ್ನು ಸಪ್ಲೈ ಮಾಡಿದ್ರು. ಈಗ ಜಿ ಆರ್ ಜಿ ಬೀಜ ಬಿತ್ತದಿರ್ತಕ್ಕಂಥ ರೈತರ ಹೊಲದಲ್ಲಿ ಯಾವುದೇ ಒಂದು ಫಸಲು ಇಳುವರಿ ಬರುವಂಥ ಲಕ್ಷಣಗಳೇ ಇಲ್ಲ. ಯಾಕೆ ಅಂತಂದ್ರೆ ಅದಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಬೇಕು. ಆದರೆ ಮೊದಲೆಲ್ಲ ಮಳೆ ಆಯಿತು, ಇವಾಗ ಮಳೆನೇ ಇಲ್ಲ. ಹಾಗಾಗಿ ಈ ಇಡೀ ತೊಗರಿ ಬೆಳೆ ಸುಮಾರು ತೊಂಬತ್ತು ಭಾಗ ನಷ್ಟ ಅನುಭವಿಸುವಂಥ ಪರಿಸ್ಥಿತಿ ಇವತ್ತು ರೈತರದಾಗಿದೆ.
ಬೀಜ ಎಲ್ಲಿ ತಗೊಂಡಿದ್ರಿ?
ರೈತ ಸಂಪರ್ಕ ಕೇಂದ್ರದಿಂದ ಸರ್.
ಇದು ರೈತ ಸಂಪರ್ಕದಲ್ಲಿ ಏನು ಇವತ್ತು ಬೆಳಿಗ್ಗೆ ಬೇರೆ ಒಂದು ನಾವು ಸುದ್ದಿ ಮಾಡೋದ್ರಾಗ ಅವಾಗ ಬಂದಿತ್ತು G R G one fifty two one fifty two ಅಂತಕ್ಕಂಥದ್ದು ಏನು ಸರ್ಕಾರವೇ ನಿಗದಿಪಡಿಸಿರ್ತಕ್ಕಂಥ ಬೀಜವನ್ನ ಆ, ನಕಲಿ ಬೀಜಗಳನ್ನ ಕೊಟ್ಟು ರೈತರಿಗೆ ಮೋಸ ಮಾಡಲಾಗಿದೆ ಅಂತಕ್ಕಂಥ ವಿಚಾರವನ್ನ ಹೇಳ್ಪಟ್ಟಿದ್ರು.
One five two
ಆದರೆ ಇಲ್ಲಿ ಮತ್ತೆ ಮುಳಸವಳಗಿ ಗ್ರಾಮದಿಂದ ಒಂದಿಷ್ಟು ಜನ ರೈತರು ಕೂಡ ಬಂದಿದ್ದಾರೆ. ಮುಳಸವಳಗಿ ಆಗಿರ್ಬೋದು, ಖೈನೂರ್ ಆಗಿರ್ಬೋದು, ಹೀಗೆ ಸಿಂದಗಿ ತಾಲೂಕಿನ ಕೆಲವು ಪ್ರಮುಖ ನೀವು ನೋಡ್ತಾ ಇದ್ದೀರಾ ಈ ರೈತರಿಗೆ ಒಂದ್ಸಲ ಪ್ಯಾನ್ ಮಾಡಿ ಕ್ಯಾಮರಾಮನ್. ಈಗ ನೋಡ್ತಾ ಇದ್ದೀರಾ ಇವೆಲ್ಲ ರೈತರು ಏನು ಮುಗ್ಧವಾಗಿರ್ತಕ್ಕಂಥ ರೈತರು ಹಗಲು ರಾತ್ರಿ ಕಷ್ಟಪಟ್ಟು ತಮ್ಮ ಜೀವನನೇ ಒತ್ತಿ ಇಟ್ಟು ಹಣವನ್ನ ತಂದು ಸಾಲ ಸೂತ್ರ ಮಾಡಿ ಹಣವನ್ನ ತಂದು ಈ ಬಡವರನ್ನ ನಿಂತ್ಕೊಂಡು ಒಂದು ಬೆಳೆಯನ್ನ ಬೆಳಿಬೇಕಾದ್ರೆ ಎಷ್ಟು ಕಷ್ಟ ಇರ್ತದೆ ಅಂತಕ್ಕಂಥದ್ದು ವಿಚಾರ ಆ ರೈತನಿಗೆ ಗೊತ್ತು. ಅಂಥದ್ರಲ್ಲಿ ಕಳಪೆ ಮಟ್ಟದ ಬೀಜವನ್ನ ವಿತರಣೆ ಮಾಡಿದ್ದು ಇದು ಸರ್ಕಾರಕ್ಕೆ ನಾಚಿಕೆಗೇಡಿ ಅಂತಕ್ಕಂಥಕ್ಕಂಥ ವಿಚಾರವನ್ನ ಇಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಸರ್, ಮುಂದೆ ಏನು ಏನು ನಿಮ್ಮ ಮುಂದಿನ ವಿಚಾರ ಏನು?
ಸರ್, ಇವಾಗ ವಿಮೆನೂ ಕೂಡ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅಡಿಯಲ್ಲಿ ನಾವೆಲ್ಲ ರೈತರು ತುಂಬಿದ್ದೀವಿ. ಆದರೆ ಆ ವಿಮಾ ರೂಲ್ಸ್ ಏನಾಗಿದೆ ಅಂತಂದ್ರೆ ಇಡೀ ತಾಲೂಕಿನ ಒಂದು ಇಳುವರಿಯನ್ನು ನೋಡಿಕೊಂಡು ರೈತರಿಗೆ ಪರಿಹಾರ ಕೊಡ್ತಕ್ಕಂಥ ವ್ಯವಸ್ಥೆ ಇದೆ. ಹಾಗಾಗಿ ನಮ್ಮ ಆಗ್ರಹ ಏನು ಅಂತಂದರೆ ಗ್ರಾಮ ಮಟ್ಟದಲ್ಲಿ ಪ್ರತಿಯೊಬ್ಬ ರೈತನ ಹೊಲವನ್ನು ಪ್ರತ್ಯೇಕವಾಗಿ ಸಮೀಕ್ಷೆ ಮಾಡಿ ಆ ಯಾವ ರೈತ ನಿಜವಾಗಲೂ ಲಾಸ್ ಆಗಿರ್ತಾನೆ ಅವನಿಗೆ ಪ್ರತ್ಯೇಕವಾದಂಥ ಹೆಚ್ಚಿನ ಪರಿಹಾರ ಕೊಡಬೇಕು ಅನ್ನುವಂಥ ಆಗ್ರಹ ಕೂಡ ಇದೆ.
ಒಂದು ಹೆಚ್ಚಿನ ಪರಿಹಾರ ಕೊಡಬೇಕು, ಯಾವ ರೀತಿ ರೈತರ ಪರಿಹಾರವನ್ನ ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಜಿಲ್ಲಾ ಅಧ್ಯಕ್ಷ, ರೈತ ಸಂಘದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥವ್ರು ಇದ್ದಾರೆ. ಸರ್, ಈ ಕೊನೆಯದಾಗಿ ಏನು ಹೇಳಕ್ ಬಯಸ್ತೀರಿ ರೈತರ ಪರವಾಗಿ? ಒಂದ್ ಕಡೆ ದ್ರಾಕ್ಷಿ ಬೆಳೆಗಾರರು ಇದ್ದಾರೆ, ಒಂದ್ ಕಡೆ ತೊಗರಿ ಬೆಳೆಗಾರರು ಇದ್ದಾರೆ. ಇವು ಎರಡು ನಿಟ್ಟಿನಲ್ಲಿ ಸರ್ಕಾರಕ್ಕೆ ನೀವು ಏನು ಹೇಳಕ್ ಬಯಸ್ತೀರಿ ಮತ್ತು ನಿಮ್ಮ ಕೊನೆಯ ಒಂದು ನಿಲುವು ಏನಿದೆ?
ಸರ್ಕಾರ ತಕ್ಷಣವೇ ಜಾಗೃತವಾಗಿ ಜಿಲ್ಲಾಡಳಿತಕ್ಕೆ ಒಂದು ಆದೇಶ ಮಾಡಬೇಕು. ಒಂದು ವಾರದಲ್ಲಿನೇ ದ್ರಾಕ್ಷಿ ಮತ್ತು ತೊಗರಿ ಏನು ಹಾಳಾಗಿದಾವ ಬೆಳೆ, ಅದನ್ನು ವರದಿನ ತರಿಸ್ಕೊಂಡು ರೈತರಿಗೆ ನ್ಯಾಯಯುತ ಪರಿಹಾರ ಕೊಡಬೇಕು.
ಒಂದು ವೇಳೆ ಸರ್ಕಾರ ಇದಕ್ಕೆ ನಿರ್ಲಕ್ಷ್ಯ ತೋರ್ತು ಅಥವಾ ಕೊಡದೇ ಇದ್ದರೆ ನಿಮ್ಮ ಮುಂದಿನ ನಿಲುವು ಏನಿದೆ ಸರ್?
ಅದಕ್ಕೆ ನಾವು ಒಂದು ತಿಂಗಳ ಕಾಲಾವಕಾಶ ಕೊಡ್ತೀವಿ ಸರ್. ಅಷ್ಟರೊಳಗಡೆ ಒಂದು ನ್ಯಾಯಯುತ ಪರಿಹಾರ ಘೋಷಣೆ ಮಾಡಲಿಲ್ಲ ಅಂತಂದ್ರೆ ಅಹೋರಾತ್ರಿ ಧರಣಿ ಮಾಡ್ತೀವಿ. ಅದಕ್ಕೂ ಕೂಡ ರಾಜ್ಯ ಸರ್ಕಾರ ಬಗ್ಲಿಲ್ಲ ಅಂತಂದ್ರೆ ನಾವು ಅಮರಣಾಂತ ಉಪವಾಸ ಸತ್ಯಾಗ್ರಹ ಮಾಡ್ಲಿಕ್ಕೂ ನಾವು ಬದ್ಧದೀವಿ ವಿಜಯಪುರ ಜಿಲ್ಲೆಯಲ್ಲಿ.
ಒಟ್ಟಾರೆಯಾಗಿ ಇವತ್ತು ರೈತರು ಆಕ್ರೋಶಗೊಂಡು ವಿಜಯಪುರ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಬಂದು ಒಂದ್ ಕಡೆ ದ್ರಾಕ್ಷಿ ಬೆಳೆಗಾರರು, ಒಂದ್ ಕಡೆ ತೊಗರಿ ಬೆಳೆಗಾರರು ಬಂದು ತಮ್ಮ ನೋವನ್ನ ತೋಡಿಕೊಂಡಿದ್ದಾರೆ. ಸರ್ಕಾರ ಇನ್ನಾದರೂ ಎಚ್ಚೆತ್ತುಕೊಂಡು ಈ ರೈತರ ಸಮಸ್ಯೆಯನ್ನ ಬಗೆಹರಿಸದಿದ್ದರೆ ರೈತರಿಗೆ ಒಳ್ಳೇದಾಗುತ್ತದೆ ಅನ್ನತಕ್ಕಂಥ ವಿಚಾರ ಇಲ್ಲಿ ರೈತ ಮುಖಂಡರದಾಗಿದೆ. Sayankala Express, Vijayapura.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್‌ಪ್ರೆಸ್, ಇದು ಜನಪರ.